ಮೂರ್ನೂರು ಅಂಗನವಾಡಿಯನ್ನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಬೆಳಗಾವಿ ಜಿಲ್ಲೆಗೆ ಮೂರ್ನೂರು ಅಂಗನವಾಡಿ ಕೊಟ್ಟಿದ್ದೀನಿ. ಈ ವರ್ಷ ಆರ್ನೂರಕ್ಕಿಂತ ಮೇಲ್ಪಟ್ಟು ಅಂಗನವಾಡಿಗಳನ್ನ ಮಾಡೋಣ. ಮತ್ತು ಮಳೆ ಈ ವರ್ಷ ಬಹಳ ಆಯ್ತು, ನಮಗೂ ಎಲ್ಲರಿಗೂ ಗೊತ್ತಿದೆ. ಸುಮಾರು ಎರಡ್ನೂರು ಅಂಗನವಾಡಿಗಳಿಗೆ ತಲಾಯಿ ಒಂದು ಲಕ್ಷ ರೂಪಾಯಿ ಹಾಗೆ ರಿಪೇರಿಗೆ ಮಂಜೂರು ಮಾಡಿದ್ದೀನಿ, ಅದು ತಮಗೆಲ್ಲರಿಗೂ ಗೊತ್ತು. ಮತ್ತು ಸವದತ್ತಿಯಲ್ಲಂತೂ ನಮ್ಮ ಐವತ್ತು ಮಳಿಗೆಗಳು ಈಗಾಗಲೇ ತಯಾರಾಗಿದ್ದಾವೆ. ಅಲ್ಲಿ ಹತ್ತು ಕೋಟಿ ಖರ್ಚು ಮಾಡಿ ಅಲ್ಲಿ ಅತಿಥಿ ಗೃಹವನ್ನು ಕೂಡ ಮಾಡಿದ್ದೀವಿ, ಅದು ಕೂಡ ತಮಗೆಲ್ಲರಿಗೂ ಗೊತ್ತಿದೆ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಹೋದ ವರ್ಷ ನಾಲ್ಕುನೂರು ಮಹಿಳೆಯರಿಗೆ ಉದ್ಯೋಗಿನಿಯ ಯೋಜನೆ ಅಡಿಯಲ್ಲಿ ಅವರು ಉದ್ಯೋಗ ಮಾಡ್ಕೊಳ್ಳಿ, ಸ್ವಯಂ ಉದ್ಯೋಗ ಮಾಡ್ಕೊಳ್ಳಿ ಅಂತ ನಾಲ್ಕುನೂರು ಮಹಿಳೆಯರಿಗೆ ಸುಮಾರು ಎರಡು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ ಅಥವಾ ಮೂರು ಲಕ್ಷ ರೂಪಾಯಿ ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಸಹಾಯ ಮಾಡಿದ್ದೀವಿ. ಅದೇ ರೀತಿ ಕಳೆದ ಒಂದೂವರೆ ವರ್ಷದಲ್ಲಿ ನಮ್ಮ ಇಲಾಖೆಗೆ ಒಂದು ಹೊಸ ಸ್ಪರ್ಶವನ್ನು ಕೊಡಬೇಕು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಓಡಾಡಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ತವ್ರ ಮನೆ ಯಾವತ್ತಿದ್ರೂ ತವ್ರ ಮನೆಯೇ. ತಮ್ಮೆಲ್ಲರ ಸಹಕಾರದಿಂದ ಇವತ್ತು ರಾಜ್ಯದಲ್ಲಿ ಗೃಹಲಕ್ಷ್ಮಿ ಮನೆ ಮನೆಗೆ ಅನುಕೂಲ ಆಗ್ತಾ ಇದೆ. ಒಂದೇ ನನ್ನ ಮೊದಲಿಂದನೂ ಕೂಡ ನಿಮ್ಮ ನಿಮಗೆಲ್ಲರಿಗೂ ನಾನು ಮಾತನ್ನು ಕೊಟ್ಟಿದ್ದೀನಿ. ಇಲಾಖೆ ಎಲ್ಲ ಹೊಸತನ ತಂದಿದ್ದೀನಿ, ಎಲ್ಲ ರೀತಿಯಾದಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಅಂಗನವಾಡಿಗೆ ಒಂದು ಹೊಸ ಕಾಯಕಲ್ಪ ಕೊಡ್ತಾ ಇದ್ದೀವಿ, L K G U K ಜಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಯನ್ನು ಬೇರೆಯವರು ಕಣ್ಣೆತ್ತಿ ನೋಡೋ ರೀತಿ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಿಮ್ಮ ಗೌರವಧನ, ನಾನು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತೀನಿ, ಆ ಗೌರವಧನ ಹೆಚ್ಚಿಗೆ ಮಾಡೋದು ನನ್ನ ಜವಾಬ್ದಾರಿ, ಅದನ್ನು ನಾನು ಮಾಡ್ತೀನಿ ಅನ್ನೋಂಥ ಮಾತನ್ನು ಕೊಟ್ಟು ನಮ್ಮ ಜಿಲ್ಲಾ ಆಡಳಿತ ಡಿ ಸಿ ಅವರಾಗಿರ್ಬೋದು, ಸಿ ಒ ಆದಂಥ ನಮ್ಮ ರಾಹುಲ್ ಸಿಂಧೆ ಅವರಾಗಿರ್ಬೋದು, ವಿಶೇಷವಾಗಿ ಬಹಳಷ್ಟು ಸಹಕಾರ ನಮ್ಮ ಇಲಾಖೆಗೆ ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಈಗ ಸದ್ಯಕ್ಕೆ ಈ ಒಂದು ಬಾಲಭವನ ನಿರ್ಮಾಣಕ್ಕೆ ಇಪ್ಪತ್ತು ಕೋಟಿ ದುಡ್ಡನ್ನು ನಾವು ಶಾಂಕ್ಷನ್ ಮಾಡಿದ್ದೀವಿ. ಪ್ರಥಮ ಹಂತದಲ್ಲಿ ಅಂದರೆ ಕೆಲಸ ಶುರು ಮಾಡಲಿಕ್ಕೆ ಎರಡು ಕೋಟಿ ಆಲ್ರೆಡಿ ಬಿಡುಗಡೆ ಮಾಡಿದ್ದೀನಿ. ಇನ್ನು ಮುಂದಿನ ಹಂತದಲ್ಲಿ ಐದು ಕೋಟಿ, ಆಮೇಲೆ ಹತ್ತು ಕೋಟಿ ಈ ರೀತಿ ಬಿಡುಗಡೆ ಮಾಡ್ತೀನಿ. ಕಡಿಮೆ ಬಿದ್ದರೂ ಕೂಡ ನಾನು ನಮ್ಮ ಜನರಿಗೆ ಹೇಳಲಿಕ್ಕೆ ಬಯಸ್ತೀನಿ, ರಾಜು ಸೇಠ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಖಂಡಿತವಾಗ್ಲೂ ಅತಿ ಸುಸಜ್ಜಿತ ಬೆಂಗಳೂರು ಮಾದರಿಯಲ್ಲಿ ಇಲ್ಲಿ ಒಂದು ಬಾಲಭವನ ಮಕ್ಕಳಿಗೆ ಆಟಿಕೆಗೆ ಒಂದು ಟೈಮ್ ಪಾಸ್ಗೆ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ, ನಾನು ವಿಶೇಷವಾಗಿ ಬೆಳಗಾವಿ ಸಿಟಿನೇ ಯಾಕೆ ಆರಿಸ್ಕೊಂಡೆ ಅಂದರೆ, ನನಗೂ ಕೂಡ ಆರು ವಾರ್ಡ್ ನಾಲ್ಕು ವಾರ್ಡ್ ಬರ್ತವೆ. ಆದರೆ ಬೆಳಗಾವಿ ಸಿಟಿ ಯಾಕೆ ಆರಿಸ್ಕೊಂಡೆ ಅಂತಂದರೆ, ಬೆಳಗಾವಿಗೆನೆ ನಾವು ಕಾಯಕಲ್ಪ ಮಾಡಬೇಕು. ಬೆಳಗಾವಿ ಸಿಟಿ ಬೆಳೆದ್ರೆ ಬೆಳಗಾವಿ ಗ್ರಾಮೀಣ ಬೆಳೆಯುತ್ತೆ, ಬೆಳಗಾವಿ ಸಿಟಿ ಬೆಳೆದ್ರೆ ರಾಮದುರ್ಗ ಬೆಳೆಯುತ್ತೆ. ಸೊ ಬೆಳಗಾವಿ ಸಿಟಿ ಬೆಳಿಬೇಕನ್ನೋದು ನಮ್ಮೆಲ್ಲರ ಆಶಯ. ಆ ರೀತಿ ತಾವೆಲ್ಲರೂ ಬಂದ್ರಿ ಈ ಕಾರ್ಯಕ್ರಮಕ್ಕೆ, ತಾವೆಲ್ಲರೂ ಬಿಸಿಲಲ್ಲಿ ಕೂತ್ರಿ, ತಲೆ ಎಷ್ಟು ದಿನದಿಂದ, ಯಾಕಂತಂದ್ರೆ ತುಂಬಾ ದಿನದಿಂದ ನಾಗರಾಜ್ ಅವರು ಹೇಳ್ತಾ ಇದ್ರು ಇದು ನನ್ನ ಕನಸಿನ ಕೂಸು ಅಂತ. ಹೌದು, ಅಧಿಕಾರ ಸಿಕ್ಕ ಮೇಲೆ ತವ್ರ ಜಿಲ್ಲೆಗೆ ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಹಂಬಲ ಇತ್ತು. ಇಡೀ ರಾಜ್ಯದಲ್ಲಂತೂ ಗೃಹಲಕ್ಷ್ಮಿಯಿಂದ ಮನೆ ಮಾತು ಆಗಿದ್ದೀವಿ, ಆದರೆ ಬೆಳಗಾವಿ ಜಿಲ್ಲೆಗೆ, ಈ ಒಂದು ತವರು ಜಿಲ್ಲೆಗೆ ಏನಾದರೂ ಮಾಡಬೇಕು ಅನ್ನುವಂಥ ಆಸೆ ಇತ್ತು. ಆಸೆಯಲ್ಲಿ ಮೊದಲು ಹೊಳೆದಿದ್ದೆ ನನಗೆ ಎರಡನೇ ರಾಜಧಾನಿ ಅಂತ ನಾವು ಬೆಳಗಾವಿಯನ್ನ ಹೇಳ್ತಾ ಇರ್ತೀವಿ. ಆ ಪ್ರಕಾರ ಬೆಳಗಾವಿ ಬೆಳೀತಾ ಇದೆ, ಎಲ್ಲ ಕಡೆ ಬೆಳಗಾವಿ ಜಿಲ್ಲೆ ಇವತ್ತು ಬೆಳೀತಾ ಇದೆ. ಇಂಥ ಒಂದು ಬೆಳಗಾವಿನಲ್ಲಿ ಶಹರದಲ್ಲಿ ಮಕ್ಕಳಿಗೆ ಏನಾದರೂ ಒಂದು ಆಟ ಆಡಲಿಕ್ಕೆ, ಮಕ್ಕಳಿಗೆ ಏನಾದರೂ ಪಾಲಕರಿಗೆ ಮಕ್ಕಳಿಗೆ ಒಂದು ಟೈಮ್ ಪಾಸ್ ಮಾಡಲಿಕ್ಕೆ ಏನಾದರೂ ಒಂದು ಒಳ್ಳೆಯ ಒಂದು ಕೆಲಸ ಮಾಡೋಣ ಅಂತ ಹೇಳಿ ನಾನು ಈ ಒಂದು ಪ್ಲ್ಯಾನನ್ನು ಬಾಲ್ ಭವನ ಮತ್ತು ಈ ಟ್ರೈನನ್ನು, ನಾನೊಮ್ಮೆ ಬಾಲ್ ಭವನ್ಗೆ ಹೋಗಿದ್ದೆ. ಆ ಸಣ್ಣ ಟ್ರೈನ್ನಲ್ಲಿ ಕೂತ್ಕೊಂಡು ನಾನು ಒಂದು ರೌಂಡ್ ಹೊಡೆದೆ, ಮಕ್ಕಳು ಬಹಳ ಖುಷಿ ಪಡ್ತಾ ಇದ್ರು. ಸೊ ಆ ಹಿಂದಿನ ಯಾಕೆ ಬೆಳಗಾವಿ ತಗೊಂಡು ಹೋಗಬಾರ್ದು ಅಂತ ವಿಚಾರ ಮಾಡಿ ನಾನು ಪ್ಲ್ಯಾನ್ ಮಾಡಿ ಅಧ್ಯಕ್ಷರ ಜೊತೆ, ನಮ್ಮ ಜೆ ಡಿ ಅವರ ಜೊತೆ, ನಿರ್ದೇಶಕರ ಜೊತೆ ಎಲ್ಲರೂ ಕೂತ್ಕೊಂಡು ಮಾತಾಡಿ ಮೊದಲು ಇಪ್ಪತ್ತು ಕೋಟಿ ರೂಪಾಯಿಯನ್ನು ಈ ಒಂದು ಈ ಬಾಲಭವನ ಮತ್ತು ಬಹಳಷ್ಟು ವಿವಿಧ ಆಟಗಳಿದ್ದಾವೆ, ಟ್ರೈನ್ ಇರಬಹುದು, ಹುಡುಗರಿಗೆ ಥಿಯೇಟರ್ಗಳಿರಬಹುದು. ಸೊ ಎಲ್ಲ ರೀತಿಯ ಅನುಕೂಲ ಮಕ್ಕಳಿಗೆ, ಅವ್ರ ಸಂಸ್ಕೃತಿಯನ್ನ ಅವ್ರ ಜನರಿಗೆ ತೋರಿಸ್ಬೇಕಂತಂದ್ರೆ ಒಂದು ಥಿಯೇಟರ್ ಬೇಕಲ್ಲ ಅವ್ರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ. ಸೊ ಇದೆಲ್ಲ ಸುಸಜ್ಜಿತ ಒಂದು ಬಾಲಭವನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈ ಒಂದು ಜಾಗ ತಗೊಳ್ಳೋಣ ಅಂತ ನಾನು ನಾಲ್ಕು ಎಕರೆ ಜಮೀನನ್ನ ಮಾನ್ಯ ಡಿ ಸಿ ಅವ್ರ ಮುಖಾಂತರ ತಗೊಂಡೆ. ಇವತ್ತು ಈ ಒಂದು ಜಮೀನಿನ ಕಾಸ್ಟನ್ನೇ ನಾವು ನೋಡಿದ್ರೆ ಸುಮಾರು ಒಂದು ನೂರು ಕೋಟಿಕಿನ್ನ ಜಾಸ್ತಿ ಆಗುತ್ತೆ. ಅದು ನನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಾನು ಬೆಳಗಾವಿಯಲ್ಲಿನೇ ಒಂದು ನೂರು ಕೋಟಿ ರೂಪಾಯಿ ಆಸ್ತಿಯನ್ನ ಮಾಡಿಸ್ದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ನಮ್ಮ ಆಸ್ತಿ ಅಂತಂದ್ರೆ ಬೇರೆಯವರೆಲ್ಲ ಅಲ್ಲಿ ಬಂದು ಟವಲ್ ಹಾಕುವಂತ ಪರಿಸ್ಥಿತಿ. ನಮ್ಮ ಆಸ್ತಿಯನ್ನ ಬಹಳ ಜನ ಸರ್ಕಾರ ಬೇರೆ ಬೇರೆ ಇಲಾಖೆಯವರು ಬಹಳ ಜಮೀನಿದೆ ನಿಮ್ಮದು ಅಂತ ಹೇಳಿ ನಾಯ್ಡು ಅವ್ರಿಗೆಲ್ಲ ಗೊತ್ತಿದೆ ನಮ್ಮ ಪರಿಸ್ಥಿತಿ, ಅವರು ಓಡಾಡ್ತಾರೆ. ಚಿತ್ರದುರ್ಗದಲ್ಲಿ ಏನಾಗ್ತಾ ಇದೆ, ರಾಯಚೂರಿನಲ್ಲಿ ಏನಾಗ್ತಾ ಇದೆ, ಬಳ್ಳಾರಿ ಬೀದರ್ನಲ್ಲಿ ಏನಾಗ್ತಾ ಇದೆ, ಬೇರೆ ಇಲಾಖೆಯವ್ರಿಗೆ ನಮ್ಮ ಆಸ್ತಿ ಮೇಲೆ ಬಹಳ ಕಣ್ಣು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಆಸ್ತಿ ಮೇಲೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಬೆಳಗಾವಿನಲ್ಲಿ ನಾವು ಕಂದಾಯ ಇಲಾಖೆ ಆಸ್ತಿಯನ್ನ ನಮ್ಮ ಬಾಲಭವನಕ್ಕೆ ನಾವು ಇವತ್ತು ತಗೊಂಡು ಈ ಒಂದು ಭೂಮಿ ಪೂಜೆಯನ್ನ ನೆರವೇರಿಸ್ತಾ ಇದ್ದೀವಿ.